ಕಣ್ಣಿನ ಸುತ್ತ ಕಪ್ಪಗಾಗೋದು ಮತ್ತು ಗುಳಿ ಏಕೆ ಬೀಳುತ್ತೆ, ಅದಕ್ಕೇನು ಪರಿಹಾರ? ಫಸ್ಟು ಇದಕ್ಕೆ ಕಾರಣಗಳೇನು ಅಂತ ತಿಳ್ಕೊಳ್ಳಿ. ಮೂಲ ಕಾರಣಗಳು ತಿಳ್ಕೊಳ್ಳೋದು ಇಂಪಾರ್ಟೆಂಟು. ಯಾವುದೇ ಕಾಯಿಲೆಗಳಿಗಾಗಲಿ ಮೂಲ ಕಾರಣ ತಿಳ್ಕೊಳ್ಳದಲ್ಲೇ ನೀವು ಮೇಲ್ಮೇಲೆ ಮಾಡಿಕೊಂಡ್ರೆ ನೋವು ಹೋಗಿಸ್ಕೊಳ್ಳೋದು, ಜ್ವರ ಹೋಗಿಸ್ಕೊಳ್ಳೋದು, ಈ ರೀತಿ ಮಾಡ್ಕೊಳ್ಳೋದು ಟ್ರೀಟ್ಮೆಂಟ್ ಅನ್ಸ್ಕೊಳ್ಳಲ್ಲ, ಅದಿನ್ನೇನೋ ಆಗುತ್ತೆ. ಮೂಲ ಕಾರಣಗಳನ್ನ ಫಸ್ಟ್ ತಿಳ್ಕೊಂಡು ಅದನ್ನು ಸರಿ ಮಾಡಿಕೊಂಡು ಆಮೇಲೆ ಮಾಡ್ಕೋಬೇಕು. ಮೂಲ ಕಾರಣ ತಿಳ್ಕೊಳ್ಳೋದಲ್ಲೇ ಇನ್ನೇನೋ ಮಾಡಿದ್ರೆ ಅದು ಕಪ್ಪು ಇರೋರಿಗೆ ಮೇಕಪ್ ಮಾಡಿ ಬಿಳಿಗೆ ಮಾಡಿದಾಗ ಇರುತ್ತೆ ಅಷ್ಟೇ. ಈಗ ಇಲ್ಲಿ ನೋಡಿ, ಸರಿಯಾಗಿ ಹೋಗ್ಬೇಕು ಅಂತಂದ್ರೆ ಇದಕ್ಕೆ ಮೂಲ ಕಾರಣಗಳು ಏನೇನು? ಮೊದಲನೇದು ನಿದ್ರಾಹೀನತೆ. ನೀವು ನಿದ್ರೆಗೆಡೋದು ಅಥವಾ ರಾತ್ರಿ ಸರಿಯಾಗಿ ನಿದ್ರೆ ಬರದೇ ಇರೋದು. ನಿದ್ರೆ ಬಂದಿದೆ ಅಂದರೆ ಆಗಲ್ಲ, ಡೀಪ್ ಸ್ಲೀಪ್ ಅಂತ ಇರಬೇಕು. ನೀವು ಏಳು ಗಂಟೆ ಡೀಪ್ ಸ್ಲೀಪಲ್ಲಿ ಇರಬೇಕು, ಒಂದು ಗಂಟೆ R E M sleep, rapid eye movement sleep ಅಂತ ಅಂದರೆ ಗೊರಕೆ ಹೊಡೆಯೋದು, ಕನಸು ಬೀಳೋದು. ಇದು ಇದನ್ನು ನಾನು ಆಗಲೇ ಒಂದು ವಿಡಿಯೋ ಮಾಡಿ ನಿದ್ರಾಹೀನತೆ ಟಿಪ್ಸ್ ಕೊಟ್ಟಿದ್ದೀನಿ, ನೀವು ಅಲ್ಲಿ ನೋಡಿ. ನಿಮಗೆ ನನ್ನ ಚಾನಲ್ನ ಆ ವಿಡಿಯೋಗಳು ಸಿಗಬೇಕು ಅಂತ ಅಂದರೆ ಮೇಲೆ ಐ ಅಂತ ಕಾಣಿಸ್ತಾ ಇದೆಯಲ್ಲ, ಅದನ್ನು ಟಚ್ ಮಾಡಿದ್ರೆ ನನ್ನ ಚಾನಲ್ನ ಎಲ್ಲ ವೀಡಿಯೋಸ್ ಓಪನ್ ಆಗುತ್ತೆ. ಇಲ್ಲ ನೀವು ಕೊನೆವರೆಗೂ ನೋಡಿದ್ರೆ ಅಲ್ಲಿ ಲಾಸ್ಟಲ್ಲಿ ಕೂಡ ಬಾಕ್ಸಲ್ಲಿ ಸಿಗುತ್ತೆ. ನಿಮಗೆ ಕೊನೆವರೆಗೂ ನೋಡೋ ಅಭ್ಯಾಸ ಇಲ್ವಲ್ಲ, ಮತ್ತು ಇನ್ನೊಬ್ರು ಏನು ಹೇಳಿರ್ಬೋದು ಅಂತ ಹುಡ್ಕೊಂಡು ಹೋಗ್ಬೇಕಲ್ಲ ಬೇಗ ನೀವು, ಅದರಿಂದ ಕೆಲಸ ಎಲ್ಲ ಸಿಗಲ್ಲ. ಇಲ್ಲ ಅದು ಬೇಡ ಅಂತಂದರೆ ನೀವು ಗೂಗಲ್ ಸರ್ಚಲ್ಲ ಇಲ್ಲ ಯೂಟ್ಯೂಬ್ ಸರ್ಚಲ್ಲ Gangadhar M N ಅಂತ ನನ್ನ ಹೆಸರು ಟೈಪ್ ಮಾಡಿದ್ರು ಕೂಡ ನಾನು ಬೇರೆ ಚಾನಲ್ ನನ್ನ ಚಾನಲ್ನ ಎಲ್ಲ ವೀಡಿಯೋಗಳು ನಿಮ್ಗೆ ಸಿಗುತ್ತೆ. ಈಗ ಗೊತ್ತಾಯ್ತಲ್ಲ, ನಿದ್ರಾಹೀನತೆಗಳನ್ನ ಫಸ್ಟು ಆ ವಿಡಿಯೋ ನೋಡಿ ಸರಿ ಮಾಡ್ಕೊಳ್ಳಿ. ಇದೇ ಮೊದಲನೇ ಕಾರಣ. ಎರಡನೇದು ಅಲರ್ಜಿ. ನಿಮ್ಗೆ ಯಾವ್ದಾದ್ರು ಫುಡ್ ಅಲರ್ಜಿನೋ ಅಥವಾ ಇನ್ಯಾವ್ದಾದ್ರು, ಈಗ ಅಲರ್ಜಿ ಬಗ್ಗೆ ನಾನು ಇನ್ನೊಂದು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ, ಅದ್ರ ಬಗ್ಗೆ ನೋಡ್ಕೊಂಡು ಅಲರ್ಜಿನ ಸರಿ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಜ್ವರ. ದೀರ್ಘಕಾಲದ ಜ್ವರದಿಂದ ನೀವು ನಲುಗಿರ್ತೀರ, ಅಂದರೆ ಟೈಫಾಯ್ಡ್ ಇರ್ಬೋದು, ಮಲೇರಿಯಾ ಇರ್ಬೋದು. ಆಮೇಲೆ iron deficiency anaemia. Iron deficiency anaemia ಇದ್ರೆ ನೀವು ಅನಿಮಿಯಾನ ಸರಿ ಮಾಡ್ಕೋಬೇಕು. ಆಮೇಲೆ ನೀವು ಕ್ರೀಮು ಅದು ಇದು ಮನೆ ಮದ್ದು ಟ್ರೈ ಮಾಡಿ. ಮೊದಲು ನೋಡಿ ಮೂಲ ಕಾರಣನೇ ಸರಿ ಮಾಡ್ಕೊಳ್ಳೋದಲ್ಲ, ಮೇಲೆ ನೀವು ಏನೇನೋ ಟ್ರೈ ಮಾಡಿದ್ರೆ ಏನು ಪ್ರಯೋಜನ ಆಗುತ್ತೆ? ಆಮೇಲೆ ಬಿಸಿಲು, ಬಿಸಿಲಿಗೆ ನೀವು ಸನ್ಸ್ಕ್ರೀನ್ ಬಳಸಬೇಕು, ಇಲ್ಲ ಛತ್ರಿ ಹಿಡೀರಿ. ಸನ್ಸ್ಕ್ರೀನ್ ತಗೊಂಡು ದುಡ್ಡು ಕೊಟ್ಟು ಸನ್ಸ್ಕ್ರೀನ್ ತಗೊಳ್ಳಿ ನಾನು ಹೇಳಲ್ಲ, ನೀವು ಛತ್ರಿ ಹಿಡ್ಕೊಂಡ್ರು ಹೋದ್ರೂ ಆಗುತ್ತೆ. ಯಾವುದೇ ಆರಾಮ್ ಕೆಲಸ, ಸೈಡ್ ಎಫೆಕ್ಟ್ಸ್ ಇರುತ್ತೆ ಅನ್ನೋ ತಲೆನೋವಿರಲ್ಲ, ದುಡ್ಡು ಖರ್ಚು ಮಾಡಬೇಕು ಅಂತಿರಲ್ಲ, ಅದರಲ್ಲೇ ಆಗಿರಬೇಕು ಇದಾಗಿರ್ಬೇಕು ಅಂತ ಇರೋಂಗಿಲ್ಲ. ಛತ್ರಿ ಹಿಡ್ಕೊಂಡ್ಬಿಟ್ರೆ ಆರಾಮು, ದುಡ್ಡು ಉಳೀತು, ಸನ್ಸ್ಕ್ರೀನ್ ಹಾಕೋದು ತಪ್ಪಿತು, ಅದರ ಸೈಡ್ ಎಫೆಕ್ಟ್ಸ್ ಇದೆಯಾ ಅನ್ನೋ ಡೌಟು ಹೋಯ್ತು. ಯಾಕೆ ಅಂತಂದರೆ ಸೂರ್ಯನಲ್ಲಿರೋ ಅಲ್ಟ್ರಾವೈಲೆಟ್ ರೇಸು ಚರ್ಮದಲ್ಲಿರುವ ಮೆಲನಿನ್ನ ಜಾಸ್ತಿ ಮಾಡಿ ನಿಮಗೆ ಈ ರೀತಿ ಪ್ರಾಬ್ಲಮ್ ಆಗೋದಕ್ಕೆ ಬರುತ್ತೆ. ಈಗ ಕಣ್ಣಿನ ಸುತ್ತ ಏಕೆ ಕಪ್ಪಾಗುತ್ತೆ, ಏಕೆ ಗುಳಿ ಬೀಳುತ್ತೆ ಅಂತಂದರೆ ಕಣ್ಣಿನ ಸುತ್ತ ಇರೋ ರಕ್ತನಾಳಗಳು ಶ್ರಿಂಕ್ ಆಗುತ್ತೆ ಮತ್ತು ಚರ್ಮ ತೆಳುವಾಗುತ್ತೆ. ಇದರಿಂದ ನಿಮಗೆ ಈ ಬ್ಲ್ಯಾಕ್ ಮಾರ್ಕ್ಸ್ಗಳು ಕಾಣಿಸ್ಕೊಳ್ಳುತ್ತೆ ಕಣ್ಣಿನ ಸುತ್ತ, ಮತ್ತು ರಿಂಕಲ್ಸ್ ಕೂಡ ಕಾಣಿಸ್ಕೊಳ್ಳುತ್ತೆ. ಆಮೇಲೆ ಚರ್ಮದಲ್ಲಿ ಮೆಲನಿನ್ ಜಾಸ್ತಿ ಆಗೋದ್ರಿಂದ ಈ ಸಮಸ್ಯೆನೂ ಜಾಸ್ತಿ. ಆಮೇಲೆ ಕೆಲವರು ಅಭ್ಯಾಸ ಇರುತ್ತೆ, ಯಾವಾಗಲೂ ಕಣ್ಣು ಉಜ್ಜುತ್ತಾ ಇರ್ತಾರೆ. ಈ ರೀತಿ ಉಜ್ಜುತ್ತಾ ಇರೋದ್ರಿಂದನೂ ರಿಂಕಲ್ಸು ಮತ್ತು ಈ ಕಣ್ಣು ಸುತ್ತ ಬ್ಲ್ಯಾಕ್ ಮಾರ್ಕ್ಸು ಜಾಸ್ತಿ ಆಗುತ್ತೆ, ಕಣ್ಣು ಗುಳಿ ಬೀಳುತ್ತೆ. ವಯಸ್ಸು ವಯಸ್ಸಂತೂ ನೀವು ಅದನ್ನು ಸ್ವಲ್ಪ ದಿನ ಮುಂದಕ್ಕೆ ಹಾಕ್ಬೋದೋ ಹೊರತು ನೀವು ಸ್ಟಾಪ್ ಮಾಡೋಕ್ಕೆ ಸಾಧ್ಯ ಇಲ್ಲ. ಒಂದಿನ ನೀವು ಇದರ ಸುಳಿಗೆ ಸಿಗಾಕೊಳ್ಳೇಬೇಕು. ಆಮೇಲೆ ನೋಡಿ, ಇಲ್ಲೂ ಕೂಡ ಥೈರಾಯ್ಡ್ ಸಮಸ್ಯೆಗಳು ಬರುತ್ತೆ. ನಿಮಗೆ ಹೈಪೋಥೈರಾಯ್ಡಿಸಮ್ ಇದ್ರೂ ಈ ರೀತಿ ಆಗ್ಬೋದು, ಹೈಪರ್ ಥೈರಾಯ್ಡಿಸಮ್ ಇದ್ರೂ ಆಗ್ಬೋದು. ಅದರಿಂದ ನಾರ್ಮಲ್ ಮೇಂಟೆನೆನ್ಸು ಇಂಪಾರ್ಟೆಂಟ್ ಆಗುತ್ತೆ. ಅನಂತರ ಡಿಹೈಡ್ರೇಷನ್ನು, ನೀವು ಸರಿಯಾಗಿ ನೀರು ಕುಡಿದಿರೋದು, ಯಾವಾಗಲೂ ಬ್ಯಾರಿಕೆ ಆದ್ರೂ ನೀರು ಆಮೇಲೆ ಕುಡಿದ್ರಾಯ್ತು ಆಮೇಲೆ ಕುಡಿದ್ರಾಯ್ತು ಅಂದ್ಬಿಟ್ಟು ಸ್ವಲ್ಪ ತುಂಬ ಕಡಿಮೆ ನೀರು ಕುಡಿಯೋದ್ರಿಂದನೂ ಈ ರೀತಿ ಆಗುತ್ತೆ. ಆಮೇಲೆ ಹೆರಿಡಿಟಿ, ಹೆರಿಡಿಟಿಯಿಂದ ಎಲ್ಲ ಕಾಯಿಲೆನೂ ಬರುತ್ತೆ, ಇದು ಕೂಡ ಬರುತ್ತೆ. ಸಾಮಾನ್ಯವಾಗಿ ಇದು ಬಿಳಿ ಚರ್ಮದವ್ರಿಗಿಂತ ಕಪ್ಪು ಚರ್ಮದಲ್ಲಿರೋರಿಗೆ ಜಾಸ್ತಿ ಆಗುತ್ತೆ. ಮನೆ ಮದ್ದು ಹೇಳಿದ್ರೆ ನಿಮ್ಗೆ ಸಮಾಧಾನ ಆಗುತ್ತಾ? ಅದಕ್ಕೆ ಮನೆ ಮದ್ದು ಹೇಳ್ಬಿಡ್ತೀನಿ ಫಸ್ಟು, ಇಲ್ಲಾಂದ್ರೆ ಬೇರೆ ಚಾನಲ್ ಹುಡ್ಕೊಂಡು ಹೋಗ್ಬಿಡ್ತೀರ ಅಲ್ವಾ? ಇದಕ್ಕೆ ನೀವೇನು ಮಾಡ್ಬೋದಪ್ಪ ಅಂತಂದರೆ ಸೌತೆಕಾಯಿ ಸೌತೆಕಾಯಿ ಸ್ಲೈಸ್ ಮಾಡಿಕೊಂಡು ನೀವು ಕಣ್ಣಿನ ಸುತ್ತ ಇಟ್ಕೋಬೋದು. ಇದರಿಂದ ಕಣ್ಣಿನ ಆಯಾಸ ಕಡಿಮೆ ಆಗುತ್ತೆ. ಕಣ್ಣು ಏನಾದ್ರು ಸ್ವಲ್ಪ ನಿಮಗೆ ಊದ್ಕೊಂಡಿದೆ ಅಂತಂದರೆ ಅದು ಕಡಿಮೆ ಆಗುತ್ತೆ. ಇದು ಈ ಸೌತೆಕಾಯಿ ಸ್ಲೈಸಸ್ಸು ನಿಮಗೆ ಕೂಲಿಂಗ್ ಎಫೆಕ್ಟ್ ಕೊಡುತ್ತೆ. ಇದು ಸೌತೆಕಾಯಿನೇ ಉಪಯೋಗಿಸ್ಕೋಬೇಕು ಅಂತ ಏನಿಲ್ಲ, ಬೇರೆ ಯಾವುದೇ ತರಕಾರಿ ಈ ರೀತಿ ಎಫೆಕ್ಟ್ ಕೊಡೋದನ್ನ ನೀವು ಉಪಯೋಗಿಸ್ಕೋಬೋದು. ಆಮೇಲೆ ಈ ಸೌತೆಕಾಯಲ್ಲಿ ಸಿಲಿಕಾ ಅನ್ನೋ ಒಂದು ಅಂಶ ಇರೋದ್ರಿಂದ ನಿಮಗೆ ಹೆಚ್ಚು ಸಹಾಯ ಆಗುತ್ತೆ ಅನ್ನೋದು ಸ್ವಲ್ಪ ಒಂದು ಒಪ್ಕೊಳ್ಳುವಂಥ ಮಾತು. ಆಮೇಲೆ ನೀವು ಐಸ್ ಎಫೆಕ್ಟ್ ಕೊಡಬೇಕು ಅಂತ ಅಂದರೆ ನೀವು ಒಂದು ಕರ್ಚೀಫಲ್ಲಿ ಐಸ್ನ ಸುತ್ತಕೊಂಡು ಮನೇಲಿ ಫ್ರಿಡ್ಜ್ ಇದ್ದರೆ ಅಲ್ಲಿ ಒತ್ತಿ ಒತ್ತಿ ಹಿಡಿಬೋದು. ಆದಷ್ಟು ಕಣ್ಣು ಮೇಲೆ ಮಾಡಬೇಡಿ, ಕಣ್ಣಿನ ಸುತ್ತ ಮಾಡಿ. ಇಲ್ಲ ಐಸ್ ನಮ್ಮನೇಲಿ ಫ್ರಿಡ್ಜ್ ಇಲ್ಲ ಅಂತಂದರೆ ತಲೆ ತಲೆ ಕೆಡಿಸ್ಕೋಬೇಡಿ. ನೀವು ಟೀ ಬ್ಯಾಗ್ಸ್ ತೊಗೊಳ್ಳಿ. ಟೀ ಬ್ಯಾಗ್ಸ್ ಗೊತ್ತಾ ಟೀ ಮಾಡ್ಕೊಳ್ಳೋದು, ಅದನ್ನ ಟೀ ಮಾಡ್ಕೊಂಡು ನೀವು ಕುಡಿದ್ಬಿಡಿ. ಹೇಗಿದ್ರೆ ನೀವು ಎಸಿಬೇಕು, ವೇಸ್ಟ್ ಆಗುತ್ತಲ್ಲ ಅದು. ಅದನ್ನ ಫ್ರಿಡ್ಜ್ ಇರೋರು ಫ್ರಿಡ್ಜಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂತಂದರೆ ಅದನ್ನ ಹಾಗೆ ತಣ್ಣಗೆ ಮಾಡಿಬಿಟ್ಟು ಆಮೇಲೆ ನೀವು ಕಣ್ಣಿನ ಸುತ್ತ ಬೇಕಾದ್ರೂ ಇಟ್ಕೋಬೋದು. ಇದರಿಂದನೂ ಅನುಕೂಲ ಆಗುತ್ತೆ. ಇನ್ನು ಕಾಸ್ಮೆಟಿಕ್ಸ್ ವಿಷಯಕ್ಕೆ ಬಂತಂದರೆ ನೀವು ಕಾಸ್ಮೆಟಿಕ್ಸಲ್ಲಿ ಏನೇನು ಮಾಡ್ಬೋದು, ಸ್ವಲ್ಪ ಆದಷ್ಟು ಈ ಡೇ ಕ್ರೀಮ್ ನೈಟ್ ಕ್ರೀಮ್ಗಳು ಏನೇನಿರುತ್ತೆ ಅವುಗಳನ್ನ ಸ್ವಲ್ಪ ವಿಟಮಿನ್ ಇ ಸಿ ಇವುಗಳಂತೂ ಇಂಥವುಗಳನ್ನ ತಗೋಬೋದು. ಕೆಲವರು ಹೇಳಿದ್ದಾರೆ, ಕೆಲವರು ಅದೇ ವಿಜ್ಞಾನಿಗಳು ಅಂತ ನಾನು ಹೇಳ್ತಾ ಇರ್ತೀನಲ್ಲ, ಅವರು ವಿಟಮಿನ್ ಇ ಕ್ಯಾಪ್ಸೂಲ್ ತಗೊಳ್ಳಿ, ಅದರಲ್ಲಿರೋ ವಿಟಮಿನ್ ಇ ಕ್ಯಾಪ್ಸೂಲ್ ತಗೊಂಡು ಅದರೊಳಗಡೆ ಇರೋ ಲಿಕ್ವಿಡ್ನ ತೆಗೆದುಬಿಟ್ಟು ಆಲಿವ್ ಆಯಿಲಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡಿ ಹಚ್ಕೊಂಡ್ಬಿಟ್ರೆ ರಾತ್ರೋ ರಾತ್ರಿ ಮಾಯ ಅಂತ. ಆ ರೀತಿ ಎಷ್ಟು ಜನ ಮಾಡಿದ್ರೋ ಇಲ್ಲ ಇಷ್ಟೊತ್ತಿಗೆ ನಿಮ್ಗೆ ಅಲ್ಲೇ ಗೊತ್ತಾಗಿರ್ಬೇಕು. ಆ ರೀತಿ ಮಾಡೋದ್ರಿಂದ ಯಾವುದೇ ಪ್ರಯೋಜನ ಆಗಲ್ಲ. ಯಾಕೆಂದ್ರೆ ಆ ವಿಟಮಿನ್ ಇ ಕ್ಯಾಪ್ಸೂಲು ನಿಮ್ಗೆ ನುಂಗೋದಿಕ್ಕೆ ಮಾಡಿರೋದು, ಹಚ್ಕೊಳ್ಳೋದಿಕ್ಕಲ್ಲ. ನುಂಗೋದಕ್ಕೂ ಕೂಡ ನೀವು ಸುಮ್ಮ ಸುಮ್ಮನೆ ನುಂಗಿದ್ರೆ ನಿಮಗೆ ಹೈಪರ್ ವಿಟಮಿನೋಸಿಸ್ ಅಂತಾಗಿ ಪ್ರಾಬ್ಲಮ್ ಆಗುತ್ತೆ. ಆದ್ದರಿಂದ ಈ ರೀತಿ ಅಭ್ಯಾಸ ಮಾಡ್ಕೋಬೇಡಿ. ಇನ್ನು ಮೆಡಿಕಲ್ ಟಿಪ್ಸ್ ಏನಪ್ಪ ಕೊಡ್ಬೋದು ಅಂತಂದರೆ, ಇದಕ್ಕೆ ನೀವು ಹೈಲುರೋನಿಕ್ ಆ್ಯಸಿಡ್, ಹೈಡ್ರೋಕ್ವಿನೋನ್, ಟ್ರೆಟಿನೈನ್ ಈ ರೀತಿ ಇರೋ ಆಯಿಂಟ್ಮೆಂಟ್ಗಳನ್ನ ನೀವು ಹಾಕ್ಬೋದು. ಕಣ್ಣಿನ ಒಳಗಡೆ ಹೋಗದಿರೋ ಥರ ಎಚ್ಚರ ವಹಿಸಿ. ಸೇಮ್ ಈ ಬಂಗು ಹೈಪರ್ ಪಿಗ್ಮೆಂಟೇಷನ್ ಏನು ಟ್ರೀಟ್ಮೆಂಟ್ ಕೊಡ್ತೀವೋ ಅದೇ ಕ್ರೀಮ್ ಕೂಡ ಇಲ್ಲೂ ಆಗುತ್ತೆ. ಕಣ್ಣು ಒಳಗಡೆ ಹೋಗದಿರೋ ಥರ ಹಚ್ಕೊಳ್ಳಿ. ಈ ರೀತಿ ಆಯಿಂಟ್ಮೆಂಟ್ಸ್ಗಳನ್ನ ನೀವು ರಾತ್ರಿ ಹೊತ್ತು ಹಚ್ಕೊಳ್ಳಿ. ಬೆಳಿಗ್ಗೆ ಎದ್ದು ಮುಖ ವಾಶ್ ಮಾಡಿದ ಮೇಲೆ ಮನೇಲಿದ್ದಾಗ ಮಾಯಿಶ್ಚರೈಸರ್ ಹಚ್ಚಿ. ನೀವು ಹೊರಗಡೆ ಹೋಗ್ಬೇಕಾದ್ರೆ ಬಿಸಿಲಿಗೆ ಹೋದರೆ ಮಾತ್ರ ನೀವು ಸನ್ಸ್ಕ್ರೀನ್ ಫಿಫ್ಟಿ ಪ್ಲಸ್ ಪ್ಲಸ್ ಇಂದ ಹಿಡಿದು ಸೆವೆಂಟಿ ಪ್ಲಸ್ ಪ್ಲಸ್ವರೆಗೆ ನೀವು ಉಪಯೋಗಿಸ್ಕೋಬೋದು. ನೀವೇನು ಮಾಡ್ತಿದ್ರೆ, ಕೆಲವ್ರಿಗೆ ಸುಮಾರು ಡೌಟ್ ಇದೆ, ಸಾರ್ ಇದನ್ನು ಹಾಕಿದೆ ನನ್ಗೆ ಇನ್ನೂ ಬ್ಲ್ಯಾಕ್ ಆಯಿತು, ಕೆಲವ್ರಿಗೆ ಕೂದಲು ಬಂತು ಅಂತ ಎಲ್ಲ ಹೇಳಿದ್ದಾರೆ. ಕೂದಲು ಬರೋದಕ್ಕೂ ಇದಕ್ಕೂ ಯಾವುದೇ ಸಂಬಂಧ ಇಲ್ಲ. ಕೆಲವರಿಗೆ ಬ್ಲ್ಯಾಕ್ ಆಗುತ್ತೆ. ಬ್ಲ್ಯಾಕ್ ಯಾರಿಗೆ ಆಗುತ್ತೆ ಅಂದರೆ ಸೆನ್ಸಿಟಿವ್ ಸ್ಕಿನ್ ಇರೋರಿಗೆ ಆಗುತ್ತೆ, ಬೇರೆ ಎಲ್ಲರಿಗೂ ಆಗಲ್ಲ. ನೀವು ವೆಯ್ಟ್ ಮಾಡ್ಬೋದು, ಹಾಕ್ಲೇಬಾರ್ದು ಅಂತಲ್ಲ, ಸ್ವಲ್ಪ ವೆಯ್ಟ್ ಮಾಡಬೇಕು. ಇದು ಇನಿಷಿಯಲಿ ಏನಾಗುತ್ತೆ, ಇದು ಚರ್ಮ ಬ್ಲ್ಯಾಕ್ ಆಗುತ್ತೆ. ಆಮೇಲೆ ಹಾವು ಹೇಗೆ ಚರ್ಮ ಸುಲಿಯುತ್ತೋ ಅದೇ ರೀತಿ ನಿಮ್ಮ ಡೆಡ್ ಸ್ಕಿನ್ನ ಚರ್ಮ ಸುಲಿದು ಅಲ್ಲಿ ಹೊಸ ಚರ್ಮ ಬರುತ್ತೆ. ಆಮೇಲೆ ನಿಮ್ಮ ಪ್ರಾಬ್ಲಮ್ಗಳು ಸರಿ ಆಗುತ್ತೆ. ಈ ಬ್ಲ್ಯಾಕ್ ಮಾರ್ಕು ಹೋಗುತ್ತೆ, ಪಿಗ್ಮೆಂಟೇಷನ್ ಹೋಗುತ್ತೆ, ರಿಂಕಲ್ಸ್ನು ಕೂಡ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತೆ. ಇಷ್ಟೆಲ್ಲ ಆಗೋದಕ್ಕೆ ನಿಮಗೆ ಮೂರರಿಂದ ಬೇಕಾದ್ರೆ ಒಂದು ವರ್ಷ ಕೂಡ ಆಗ್ಬೋದು. ರಾತ್ರೋರಾತ್ರಿ ಮ್ಯಾಜಿಕ್ ಮಾಡೋದಕ್ಕೆ ಇದು ಮನೆ ಮದ್ದಲ್ಲ. ಇನ್ನು ಸೋಪ್ನ ಯಾವ ರೀತಿ ಯಾವ್ದು ತಗೋಬೋದು ಅಂತಂದರೆ ಕೋಜಿಕ್ ಆಸಿಡ್ ಅಂತಿರುತ್ತೆ, ಆ ರೀತಿ ಇರೋ ಸೋಪ್ಗಳನ್ನ ಕೂಡ ನೀವು ಉಪಯೋಗಿಸ್ಕೋಬೋದು. ಇನ್ನು ಕೆಮಿಕಲ್ ಪೀಲಿಂಗ್ ಮಾಡ್ಕೋಬೋದು. ಕೆಮಿಕಲ್ ಪೀಲಿಂಗ್ ಅಂತಂದರೆ ಗ್ಲೈಕಾಲಿಕ್ ಆಸಿಡ್ ಅಂತ ಬರುತ್ತೆ. ಇದು ಆದಷ್ಟು ಕಡಿಮೆ ಕಾನ್ಸಂಟ್ರೇಷನ್ ಇಂದ ಶುರು ಮಾಡಿ. ಇದು ಕಡಿಮೆ ಕಾನ್ಸಂಟ್ರೇಷನ್ ಸಿಕ್ಸ್ ಪರ್ಸೆಂಟ್ ಇಂದ ಹಿಡಿದು ಏಯ್ಟಿ ಪರ್ಸೆಂಟ್ ವರೆಗೂ ಇದೆ. ನೀವು ಕಡಿಮೆಯಿಂದ ಸ್ಟಾರ್ಟ್ ಮಾಡ್ತಾ ಹೋಗ್ಬೇಕು. ಒಟ್ಟಿನಲ್ಲಿ ನಿಮ್ಗೆ ಯಾವಾಗ ಎಫೆಕ್ಟ್ ಆಗುತ್ತಪ್ಪ ಅಂತ ಅಂದ್ರೆ ನಿಮ್ ಚರ್ಮ ಸುಲಿಬೇಕು, ಸುಲಿದಾಗ್ಲೇ ಅದು ಟ್ರೀಟ್ಮೆಂಟ್ ಆಗೋದು. ನೀವೇನ್ ಮಾಡ್ಬಿಡ್ತೀರಿ, ಸ್ವಲ್ಪ ಚರ್ಮ ಸುಲಿದ ತಕ್ಷಣನೇ ಸ್ವಲ್ಪ ಸುಟ್ಟಾಗುತ್ತೆ, ಓ ಏನಾಗೋಯ್ತು ಅನ್ಕೊಬಿಡ್ತೀರಾ. ಏನೋ ಆದ್ರೇನೆ ಅಲ್ಲಿ ಆಗ್ತಾ ಇದೆ ಅಂತ ಲೆಕ್ಕ. ಆದ್ರೆ ನೀವು ಈ ರೀತಿ ಆಗೋದನ್ನ ನೀವು ಸ್ವಲ್ಪ ದಿನ ತಡ್ಕೋಬೇಕಾಗುತ್ತೆ. ಮೂರು ತಿಂಗಳು ತಡಿಬೇಕಾಗುತ್ತೆ, ಆರು ತಿಂಗಳು ತಡಿಬೇಕಾಗುತ್ತೆ. ಒಟ್ಟಿನಲ್ಲಿ ಟ್ರೀಟ್ಮೆಂಟ್ ಅಂತೂ ಅಲ್ಟಿಮೇಟ್ ಲಾಸ್ಟ್ ನಿಮ್ಗೆ ಸರಿಯಾಗುತ್ತೆ. ಆಮೇಲೆ ಸೇಮ್ ಇಲ್ಲೂ ಕೂಡ ನೀವು ಕೆಮಿಕಲ್ ಪೀಲಿಂಗ್ ಮಾಡಾದ್ಮೇಲೆ ರಾತ್ರಿ ಕೆಮಿಕಲ್ ಪೀಲಿಂಗ್ ಮಾಡ್ಕೊಳ್ಳಿ, ಬೆಳಗ್ಗೆ ಎದ್ದು ವಾಶ್ ಮಾಡಿಕೊಂಡು ಸೇಮ್ ಮಾಯಿಶ್ಚರೈಸರು ಮತ್ತು ಸನ್ಸ್ಕ್ರೀನ್ನ ಕಡ್ಡಾಯವಾಗಿ ಬಳಸಬೇಕು. ಆಮೇಲೆ ನನ್ನ ವೀಡಿಯೋಸ್ನೇ ನೀವು ನೋಡ್ಬೇಕಂತಿಲ್ಲ, ಯಾವುದೇ ವೀಡಿಯೋಸ್ಗಳು ನೋಡಿ ನಿಮ್ಮ ಒಳ್ಳೆ ಟೈಮ್ನ ಒಳ್ಳೆ ಕೆಲಸಕ್ಕೆ ಒಳ್ಳೆ ಜ್ಞಾನಾರ್ಜನೆ ಮಾಡ್ಕೊಳ್ಳೋದಕ್ಕೆ ಬಳಸ್ಕೊಳ್ಳಿ. ನಾನು ಏನೇನು ಹೇಳಿದ್ದೀನಿ ಅದಕ್ಕೆ ನಾನು ಯಾವ ಬ್ರ್ಯಾಂಡ್ ನೇಮು ಹೇಳಲ್ಲ. ಕೆಲವ್ರು ತೋರಿಸ್ತಾರಲ್ಲ ಬ್ರ್ಯಾಂಡ್ ಇಟ್ಕೊಂಡು ಇದನ್ನೇ ಉಪಯೋಗಿಸ್ಕೋಬೇಕು, ಇದನ್ನೇ ಉಪಯೋಗಿಸಿದ್ರೆ ನನ್ನ ಮುಖ ಹೀಗಾಯ್ತು ಅಂತ. ಆ ರೀತಿ ಕೆಲಸ ನಮ್ದಲ್ಲ. ಯಾರೋ ಒಬ್ರು ಹಾಕಿದ್ರು ನೀವು ಯಾವುದೋ ಬ್ರ್ಯಾಂಡಿನ ಏಜೆಂಟ್ ಇರಬೇಕು ಅಂತ. ನಾನು ಯಾವ ವಿಡಿಯೋದಲ್ಲಿ ಬ್ರ್ಯಾಂಡ್ ಹೆಸರು ತೋರಿಸಿದ್ದೀನಿ, ಇದೇ ಬ್ರ್ಯಾಂಡ್ ಹಾಕ್ಬೇಕು ಅಂತ ನಾನು ಎಲ್ಲಿ ಹೇಳಿದ್ದೀನಿ? ತೋರಿಸಿದಾಗಲೂ ಕೂಡ ಅದನ್ನು ಮುಚ್ಚಿರ್ತೀನಿ ಬ್ರ್ಯಾಂಡ್ ನೇಮ್ನ. ಅದನ್ನು ಕೂಡ ಅಬ್ಸರ್ವ್ ಮಾಡ್ದಲ್ಲೇ ನನ್ನ ಏಜೆಂಟ್ ಅಂತ ಕೆಲವರು ಕಾಮೆಂಟ್ ಹಾಕಿದ್ದಾರೆ. ಇನ್ನು ಕೆಲವರು ಸರ್ ನೀವು ಬ್ರ್ಯಾಂಡ್ ಹೆಸರನ್ನೇ ತೋರಿಸಲ್ಲ ಮತ್ತು ನಮ್ಗೆ ಯಾಕೆ ಗೊತ್ತಾಗುತ್ತೆ ಅಂತಾರೆ. ಹಾಕಿದ್ರು ಒಂಥರ ಕಷ್ಟ, ಹಾಕ್ತಿದ್ರು ಒಂಥರ ಕಷ್ಟ. ಇಂಥ ಜನಗಳಿಗೆ ನಾವು ಏನು ಹೇಳೋದು? ಇನ್ನು ಲಾಸ್ಟ್ ಟೈಮ್ ನಾನೊಂದು ವಿಡಿಯೋ ಮಾಡಿದ್ದೆ, ಮನೆ ಮದ್ದವರು ಯಾವ ರೀತಿ ಹೇಳ್ತಾರೆ, ನಿಮ್ಮನ್ನು ಯಾವ ರೀತಿ ಯಾಮಾರಿಸ್ತಾರೆ, ನಿಮ್ಮನ್ನ ಕುರಿ ಥರ ಅವ್ರು ನೋಡ್ತಾ ಇದ್ದಾರೆ ಅನ್ನೋದನ್ನ ಹೇಳಿರೋದು. ನಾನು ನಿಮಗೆ ಕುರಿಗಳಿಗೆ ಹೋಲಿಸಿಲ್ಲ. ಇದನ್ನ ಯಾರು ಅರ್ಥ ಮಾಡ್ಕೊಂಡಿದ್ರು ಲೈಕ್ ಕೊಟ್ಟಿದ್ರು ಅವ್ರಿಗೆ ಸಂಪೂರ್ಣ ಅರ್ಥ ಆಗಿದೆ ಅಂತ ಅರ್ಥ. ಅವ್ರಿಗೆ ಅವರೇ ಬೇಷ್ ಅನ್ಕೋಬಹುದು. ಯಾರಿಗೆ ಅರ್ಥ ಆಗದೆ ಡಿಸ್ಲೈಕ್ ಕೊಟ್ಟಿದ್ದಾರೆ ಅಥವಾ ಮುಖ ತೀರಿಸ್ಕೊಂಡಿದ್ದಾರೆ ಅವ್ರನ್ನ ನಾವು ಸಾಮಾನ್ಯ ಅವ್ರಿಗೆ ಅದು ಹೋಲಿಸ್ಲೇಬೇಕಾಗುತ್ತೆ ನಾವಾಗ ಅವರಿಗೆ. ಹಾಂ, ಕುರಿನಾದ್ರೂ ಅಟ್ಲೀಸ್ಟ್ ಸಂಜೆ ಹುಲ್ ತಿಂದು ಅದು ಕೊಟ್ಟಿಗೆಗೆ ಹೋಗಿ ಸೇರ್ಕೊಳ್ಳುತ್ತೆ. ಇವ್ರು ಇವರು ಅದಕ್ಕಿಂತ ಕಡೆ ಅಂತ ಹೇಳ್ಬೇಕಾಗತ್ತೆ. ಹಾಂ, ನೀವೇ ಯೋಚನೆ ಮಾಡಿ. ಈ ರೀತಿ ನಾನು ಹೇಳಿದ ಕ್ರಮಗಳನ್ನ ಸರಿಯಾಗಿ ಫಾಲೋ ಮಾಡಿದ್ರೆ ನಿಮಗೆ ಸಮಸ್ಯೆಗಳು ಕಡಿಮೆ ಆಗುತ್ತೆ. ಮೊದಲು ಮೂಲ ಕಾರಣಗಳು ಸರಿ ಮಾಡ್ಕೊಳ್ಳಿ, ಥೈರಾಯ್ಡ್ ಪ್ರಾಬ್ಲಮ್ ಸರಿ ಮಾಡ್ಕೊಳ್ಳಿ, ಅನೀಮಿಯಾ ಕಡಿಮೆ ಮಾಡ್ಕೊಳ್ಳಿ, ಬಿಸಿಲಲ್ಲಿ ಹೋಗೋದನ್ನ ಕಡಿಮೆ ಮಾಡಿ, ನೀರನ್ನು ಜಾಸ್ತಿ ಕುಡೀರಿ. ವಯಸ್ಸಾಗೋದು ತಡೆಯೋಕ್ಕಾಗಲ್ಲ, ವಯಸ್ಸಾದ್ಮೇಲೆ ಹಾಗೆ ಆಗುತ್ತೆ. ಎಲ್ಲ ಪ್ರಾಬ್ಲಮ್ಗಳು ಸರಿ ಮಾಡಿಕೊಂಡು ಆಮೇಲೆ ಸ್ವಲ್ಪ ಮನೆ ಮದ್ದನ್ನು ಸ್ವಲ್ಪ ಮಾಡ್ಕೊಳ್ಳಿ ಹೇಳದ್ನಲ್ಲ ಅದನ್ನ ಅವುಗಳನ್ನ. ಆಮೇಲೆ ಕಾಸ್ಮೆಟಿಕ್ಸ್ ಬೇಕಾದರೂ ಉಪಯೋಗಿಸ್ಕೋಬೋದು. ನೋಡಿ, ಕಾಸ್ಮೆಟಿಕ್ಸ್ ಬೇರೆ, ಮೆಡಿಕಲ್ ಟ್ರೀಟ್ಮೆಂಟ್ ಬೇರೆ. ಕಾಸ್ಮೆಟಿಕ್ಸ್ನ ಮೆಡಿಕಲ್ ಟ್ರೀಟ್ಮೆಂಟ್ನು ಎರಡನ್ನೂ ಕಂಬೈನ್ ಮಾಡಬಾರ್ದು. ಕಾಸ್ಮೆಟಿಕ್ಸೇ ಬೇರೆ, ಮೆಡಿಕಲ್ ಟ್ರೀಟ್ಮೆಂಟೇ ಬೇರೆ. ಕಾಸ್ಮೆಟಿಕ್ಸಲ್ಲಿ ಒಂಥರ ಮಾಯಿಶ್ಚರೈಸರ್ ಇದ್ದರೆ ಮೆಡಿಕಲಲ್ಲಿ ಬೇರೆ ಥರ ಮಾಯಿಶ್ಚರೈಸರ್ ಇರುತ್ತೆ. ಮೆಡಿಕಲ್ ಮಾಯಿಶ್ಚರೈಸರ್ಸ್ಗಳು ಏನಪ್ಪ ಆಗುತ್ತೆ ಅಂದರೆ ಸ್ವಲ್ಪ ನಿಮ್ಗೆ ಕಂಫರ್ಟಬಲ್ ಆಗಿರಲ್ಲ, ಎಫೆಕ್ಟ್ ಚೆನ್ನಾಗಿರುತ್ತೆ, ಆದರೆ ಸ್ವಲ್ಪ ಸ್ಮೆಲ್ ಅವೆಲ್ಲ ಚೆನ್ನಾಗಿರಲ್ಲ. ಅದರಿಂದ ನೀವು ಕಾಸ್ಮೆಟಿಕ್ಸ್ಗೆ ಹೋದ್ರೆ ತಪ್ಪೇನಿಲ್ಲ. ತುಂಬ ಎಫೆಕ್ಟ್ ಬೇಕು, ಮೆಡಿಕಲ್ಲೇ ಬೇಕಂತಂದ್ರು ನಾನು ಮೆಡಿಕಲ್ದು ಬೇಕಾದ್ರೆ ಹೇಳ್ತೀನಿ ಮಾಯಿಶ್ಚರೈಸರ್ಸ್ಗಳು ಯಾವುದು, ಸನ್ಸ್ಕ್ರೀನ್ ಯಾವುದು ಅಂತ. ಆದರೆ ಅವು ಅಷ್ಟೊಂದು ನಿಮಗೆ ಕಂಫರ್ಟಬಲ್ ಇರಲ್ಲ ಅಂತ ನಾನು ಹೇಳಲ್ಲ ಅಷ್ಟೇ.